ನಮಸ್ತೆ ಎಲ್ಲರಿಗೂ. ಇವತ್ತು ವಿಶೇಷವಾಗಿ ಭೀಮನ ಅಮಾವಾಸ್ಯೆ. ಅಮಾವಾಸ್ಯೆ ಬಂದು ನಿನ್ನೆ ಸಾಯಂಕಾಲ ಮೂರು ಐವತ್ತಕ್ಕೆ ಶುರುವಾಗಿದೆ. ಇವತ್ತು ಸಂಜೆ ನಾಲ್ಕು ಮುಕ್ಕಾಲ್ಗೆಲ್ಲ ಅಮಾವಾಸ್ಯೆ ತಿಥಿ ಪೂರ್ಣವಾಗ್ಬಿಡುತ್ತೆ. ಇದನ್ನು ಆಟಿ ಅಮಾವಾಸ್ಯೆ, ಅಳಿಯನ ಅಮಾವಾಸ್ಯೆ, ಆಷಾಢ ಬಹುಳ ಅಮಾವಾಸ್ಯೆ, ಕರ್ಕಾಟಕ ಅಮಾವಾಸ್ಯೆ ಹೀಗೆ ನಾನಾ ಹೆಸರಲ್ಲೂ ಕರೀತಾರೆ. ಆದರೆ ಎಲ್ರಿಗೂ ಭೀಮನ ಅಮಾವಾಸ್ಯೆ ಅಂತಲೇ ಪರಿಚಯ ತುಂಬ. ಭಾನುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಐವತ್ತರ ತನಕನೂ ಪೂಜೆ ಮಾಡೋದಕ್ಕೆ ಮುಹೂರ್ತ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇವತ್ತಿನ ದಿನ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿ ಗಂಡನ ಪೂಜೆ ಮಾಡೋದು ವಾಡಿಕೆ. ಇದರಿಂದ ಮುತ್ತೈದೆಯರಿಗೆ ಸೌಭಾಗ್ಯ ಹೆಚ್ಚಾಗಿ ಮದುವೆ ಆಗದೆ ಇರೋವಂಥ ಹೆಣ್ಮಕ್ಳಿಗೆ ಒಳ್ಳೆ ಗಂಡ ಸಿಗ್ತಾನೆ ಅಂತ ಪ್ರತೀತಿ ಇದೆ. ಏಕೆಂದರೆ ಇದು ಆಷಾಢ ಮಾಸದ ಕೊನೆ ದಿನ ಮತ್ತು ಶ್ರಾವಣ ಮಾಸದ ಶುಭ ಆರಂಭದ ದಿನ ಆಗಿರುತ್ತೆ. ಜೊತೆಗೆ ಪುರಾಣಗಳ ಕಥೆಯ ಪ್ರಕಾರ ಶಿವ ಪಾರ್ವತಿಯ ಭಕ್ತಿಗೆ ಮೆಚ್ಚಿ ಪಾರ್ವತಿನ ತನ್ನ ಹೆಂಡತಿಯಾಗಿ ಸ್ವೀಕರಿಸಿದಂಥ ಅತ್ಯಂತ ಶುಭಕರವಾದಂಥ ದಿನನೇ ಈ ಭೀಮನ ಅಮಾವಾಸ್ಯೆ. ಸೊ ನಾವುಗಳು ಸಹ ಶ್ರದ್ಧಾ ಭಕ್ತಿಯಿಂದ ಇಂದು ಜ್ಯೋತಿರ್ಭೀಮೇಶ್ವರ ಪೂಜೆ ಮಾಡಿದ್ರೆ ನಮ್ಮ ಗಂಡನಿಗೆ ದೀರ್ಘಾಯುಷ್ಯ, ಯಶಸ್ಸು, ಕೀರ್ತಿ, ಸಮೃದ್ಧಿ ಎಲ್ಲವೂ ಸಹ ಶಿವ ಪಾರ್ವತಿಯರ ಅನುಗ್ರಹದಿಂದ ಪ್ರಾಪ್ತಿಯಾಗುತ್ತೆ. ಮತ್ತು ಮದುವೆ ಆಗದಿರೋ ಹೆಣ್ಮಕ್ಳಿಗೂ ಸಹ ಒಳ್ಳೆ ಗಂಡ ಸಿಗ್ತಾನೆ ಹಾಗೂ ನಮ್ಮ ಅಣ್ಣ ತಮ್ಮಂದಿರಿಗೂ ಸಹ ಕ್ಷೇಮ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ಅಂದಾಗೆ ಈ ಜ್ಯೋತಿರ್ಭೀಮೇಶ್ವರ ವ್ರತ ಆಚರಣೆಗೆ ಹೇಗೆ ಬಂತು ಅಂತ ನಾನಿಲ್ಲಿ ಶಾರ್ಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಹಿಂದೆ ಸೌರಾಷ್ಟ್ರ ಅನ್ನೋ ದೇಶ ಇರುತ್ತೆ. ಆ ದೇಶದಲ್ಲಿ ವಜ್ರಬಾಹು ಅಂತ ಒಬ್ಬ ಮಹಾರಾಜ ಇರ್ತಾನೆ. ಈ ಮಹಾರಾಜನಿಗೆ ಏಕೈಕ ಪುತ್ರ. ಆ ಪುತ್ರನ ಹೆಸರೇ ಜಯಶೀಲ. ಸದ್ಗುಣ ಸಂಪನ್ನ ಸ್ಫುರದ್ರೂಪಿಯಾದಂಥ ಈ ಜಯಶೀಲ ರಾಜಕುಮಾರನಿಗೆ ಅಲ್ಪಾಯುಷ್ಯ. ಈ ರಾಜ್ಕುಮಾರ ಜಯಶೀಲ ಒಂದಿನ ಅವಿವಾಹಿತನಾಗಿಯೇ ಮರಣ ಅಪ್ಬಿಡ್ತಾನೆ. ಆಗ ಮಹಾರಾಜ ವಜ್ರಬಾಹು ತನ್ನ ಮಗ ಅವಿವಾಹಿತನಾಗಿಯೇ ಸತ್ತೋಗಿರೋದ್ರಿಂದ ಇನ್ನು ಮುಂದೆ ತನ್ನ ಪಿತೃಗಳಿಗೆ ಸದ್ಗತಿ ಕೊಡೋದಕ್ಕೆ ಯಾರೂ ಇಲ್ಲ ಅಂತ ಯೋಚನೆ ಮಾಡ್ತಿರ್ತಾನೆ. ಹೀಗೆ ಚಿಂತೆ ಮಾಡ್ತಾ ಕುತ್ಕೊಂಡಿರ್ಬೇಕಾದ್ರೆ ಆತನಿಗೆ ಒಂದು ಯೋಚನೆ ಬರುತ್ತೆ. ಅದೇನಪ್ಪ ಅಂದರೆ, ತನ್ನ ಮೃತ ಪುತ್ರನ ವಿವಾಹಕ್ಕೆ ಯಾರಾದರೂ ಹೆಣ್ಣು ಕೊಟ್ಟು ಮದುವೆ ಮಾಡಿದರೆ ಅವರಿಗೆ ಬೇಕಾದಷ್ಟು ದನ ಕನಕಾದಿಗಳನ್ನು ಕೊಡುತ್ತೇನೆ ಅಂತ ಒಂದು ಆಜ್ಞೆನ ಹೊರಡಿಸ್ತಾನೆ. ಆಗ ಅದೇ ಸಾಮ್ರಾಜ್ಯದಲ್ಲಿದ್ದಂಥ ಒಬ್ಬ ಬಡ ಬ್ರಾಹ್ಮಣ ತನ್ನ ಬಡತನದಿಂದ ಬೇಸತ್ತು ಅದರಿಂದ ದೂರ ಬರಬೇಕು ಅಂತ ತನ್ನ ಒಬ್ಬಳೇ ಒಬ್ಬ ಬಡ ಹೆಣ್ಣು ಮಗಳನ್ನು ಆ ಮೃತ ರಾಜಕುಮಾರನಿಗೆ ಕೊಟ್ಟು ಮದುವೆ ಮಾಡಿಕೊಡ್ತಾನೆ. ಮದುವೆನ ಮುಗಿಸಿ ಮಹಾರಾಜ, ಮದುಮಗಳು, ಸೈನಿಕರು ಎಲ್ಲರೂ ರಾಜ್ಕುಮಾರನ ದೇಹ ತಗೊಂಡು ಸ್ಮಶಾನಕ್ಕೆ ಅಗ್ನಿಸ್ಪರ್ಶ ಮಾಡೋದಿಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ.
ಹರಿದ್ರ ಅಲಂಕಾರಂ ದರಿದ್ರ ನಾಶನಂ ಕುಂಕುಮ ಅಲಂಕಾರಂ ಲಕ್ಷ್ಮೀ ಸ್ವಾಗತಂ ಎಂಬ ನುಡಿಗಟ್ಟಿನ ಪ್ರಕಾರ ಮದುವೆ ಆಗಿದ್ರೂ ಸಹ ಕನ್ಯೆ ಆಗಿರುವಂಥ ನಮ್ಮ ರಾಜ್ಕುಮಾರಿ ಸಕಲ ಆಭರಣಗಳಿಂದ ಅಲಂಕೃತಳಾಗಿ ಹರಿದ್ರ ಮತ್ತು ಕುಂಕುಮ ಅಲಂಕಾರದಿಂದ ತುಂಬ ಶೋಭಿತಳಾಗಿ ತನ್ನ ಗಂಡನ ದೇಹ ತಗೊಂಡು ಸ್ಮಶಾನಕ್ಕೆ ನಡೀತಾಳೆ. ತುಂಬ ದುಃಖದಿಂದ ಮನಸ್ಸಿನಲ್ಲೇ ಶಿವ ಪಾರ್ವತಿಯರನ್ನು ಸ್ಮರಿಸುತ್ತಾ ತನ್ನ ಗಂಡನ ಮೃತದೇಹಕ್ಕೆ ಇವಳು ಅಗ್ನಿಸ್ಪರ್ಶ ಮಾಡ್ತಾಳೆ. ಆದರೆ ಅಕಸ್ಮಾತಾಗಿ ಬಿದ್ದಂಥ ಜೋರು ಮಳೆಯಿಂದ ಆ ತನ್ನ ಗಂಡನಿಗೆ ಹಾಕಿದಂಥ ಅಗ್ನಿಸ್ಪರ್ಶ ಆರೋಗ್ಬಿಡುತ್ತೆ. ಮತ್ತು ಸೂರ್ಯ ಮುಳುಗಿ ಗಾಢವಾದ ಕತ್ಲೆ ಆವರಿಸಿದ್ರೂ ಸಹ ಮಳೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ತುಂಬ ಜೋರು ಮಳೆ ಬೀಳ್ತಾ ಇರುತ್ತೆ. ಆಗ ಮಹಾರಾಜ ವಜ್ರಬಾಹು ತನ್ನ ಮಗನ ಮೃತದೇಹವನ್ನು ಸ್ಮಶಾನದಲ್ಲಿಯೇ ಬಿಟ್ಟು ರಾಜ್ಕುಮಾರಿಗೆ ವಾಪಸ್ ಬರುವಂತೆ ಆಜ್ಞೆ ಮಾಡ್ತಾನೆ. ಮಹಾರಾಜ ಎಷ್ಟು ಹೇಳಿದ್ರೂ ಸಹ ಆಕೆ ತನ್ನ ಗಂಡನ ದೇಹ ಬಿಟ್ಟು ಹೋಗಲ್ಲ. ಆದರೆ ಅವಳನ್ನ ಬಿಟ್ಟು ಉಳಿದವರೆಲ್ಲರೂ ಸಹ ಹೊರಟೋಗ್ತಾರೆ. ಆಗ ತುಂಬ ನೊಂದಿರೋ ಅಂಥ ರಾಜ್ಕುಮಾರಿ ಕತ್ಲೆಗೂ ಸಹ ಹೆದ್ರಿ ಪಾರ್ವತಿ ಪರಮೇಶ್ವರನ್ನ ಧ್ಯಾನ ಮಾಡೋದಕ್ಕೆ ಶುರು ಮಾಡ್ತಾಳೆ. ಶಿವನ್ನ ಪ್ರಶ್ನೆ ಮಾಡೋ ರೀತಿ, ಮಾರ್ಕಂಡೇಯನಿಗೆ ಹಿಂದೆ ಚಿರಂಜೀವತ್ವ ನೀಡಿದ್ದೆ, ಅಗ್ನಿ ಮನ್ಮಥರಿಗೂ ಸಹ ಮರುಜನ್ಮ ಕಲ್ಪಿಸಿರುವೆ, ಶ್ವೇತವಾಹನನಿಗೆ ದೀರ್ಘಾಯುಷ್ಯ ನೀಡಿರುವೆ, ನಾನೇನು ತಪ್ಪು ಮಾಡಿದೆ, ನನಗೆ ಯಾಕೆ ಈ ಶಿಕ್ಷೆ, ನನ್ನನ್ನು ಸಹ ಕಾಪಾಡು ಅಂತ ಕೈ ಮುಗ್ದು ಶಿವನ್ನ ಪರ್ಪರಿಯಾಗಿ ತಪಿಸ್ತಾಳೆ. ಆಗ ಜ್ಯೋತಿರ್ಭೀಮೇಶ್ವರ ವ್ರತದ ಕತೆ ನೆನಪಾಗುತ್ತೆ. ಪಾರ್ವತಿ ಶಿವನನ್ನ ಮದುವೆ ಆಗೋದಿಕ್ಕೆ ಯಾವ ರೀತಿ ವ್ರತ ನಿಯಮಗಳನ್ನ ಆಚರಿಸಿದ್ಲು ಅಂತ ಒಂದು ಕ್ಷಣ ನೆನ್ಪು ಮಾಡ್ಕೋತಾಳೆ. ಆ ತಕ್ಷಣವೇ ರಾಜ್ಕುಮಾರಿ ಮರುಕ್ಷಣ ಚಿಂತೆ ಮಾಡದೆ ಆ ಸ್ಮಶಾನದಲ್ಲೇ ಲಭ್ಯವಿರುವಂಥ ಮಣ್ಣನ್ನು ತೆಗೆದುಕೊಂಡು ಅದರಿಂದ ದೀಪದ ಕಂಬ ಮಾಡ್ತಾಳೆ. ಅಲ್ಲೇ ಇದ್ದಂಥ ಆಲದ ಎಲೆ ಮತ್ತು ಕಾಯಿನ ತಗೊಂಡು ವೀಳ್ಯದೆಲೆ ಮತ್ತು ಅಡಿಕೆ ರೂಪವಾಗಿ ಬಿಂಬಿಸ್ತಾಳೆ. ಮತ್ತು ಅಲ್ಲೇ ಬೆಳೆದಿರೋಂಥ ಗರ್ಕೆ ಹುಲ್ಲನ್ನು ತಗೊಂಡು ಹೂಗಳಂತೆ ಚಿತ್ರಿಸ್ತಾಳೆ. ಮತ್ತು ಮಣ್ಣಿನಿಂದಲೇ ಸಹ ಕಡುಬನ್ನು ಮಾಡಿ ಮನಸ್ಸಿನಲ್ಲಿಯೇ ದೀಪಗಳನ್ನು ಹಚ್ಚಿ ಶಿವ ಪಾರ್ವತಿಯರನ್ನ ಪೂಜೆ ಮಾಡ್ತಾಳೆ. ಒಂದು ರೀತಿ ಮಾನಸಿಕವಾಗಿಯೇ ಶಿವ ಪಾರ್ವತಿಯರನ್ನ ಸ್ಮರಿಸ್ತಾಳೆ. ರಾಜ್ಕುಮಾರಿ ಪೂಜೆ ಮಾಡ್ತಿರೋ ಅಂಥ ಸ್ಥಳಕ್ಕೆ, ಅಂದರೆ ಸ್ಮಶಾನಕ್ಕೆ ಅಕಸ್ಮಾತಾಗಿ ಅಪರಿಚಿತ ಯುವ ದಂಪತಿಗಳು ಆಗಮಿಸ್ತಾರೆ. ಆಗ ರಾಜ್ಕುಮಾರಿ ಆ ಯುವ ದಂಪತಿಗಳಿಗೆ ತಾನು ಮಾಡಿರೋ ಅಂಥ ಪೂಜಾ ಹಿನ್ನೆಲೆ ಮತ್ತು ಅದರ ನಿಯಮಗಳನ್ನ ವಿವರಿಸ್ತಾಳೆ. ಆದರೆ ರಾಜ್ಕುಮಾರಿ ಈ ಮಣ್ಣಿನ ಮುದ್ದೆಯನ್ನು ಒಡೆಯಲು ಈಗ ಯಾರೂ ಇಲ್ಲ ಅಂತ ಪರಿತಪಿಸ್ತಾ ಇರ್ತಾಳೆ. ಆಗ ಆಗ ಒಬ್ಬ ತರುಣ ಮಣ್ಣಿನ ಮುದ್ದೆನ ಒಡೆದು ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡ್ತಾನೆ. ಇಲ್ಲಿ ಮಣ್ಣಿನ ಮುದ್ದೆ ಅಂದರೆ ನಾವು ಜ್ಯೋತಿರ್ಭೀಮೇಶ್ವರ ವ್ರತದಲ್ಲಿ ಮಾಡೋ ಅಂಥ ಕಡುಬು ಅಂತ ತಿಳ್ಕೋಬೇಕು. ಕಡುಬನ್ ಬದಲಾಗಿ ರಾಜ್ಕುಮಾರಿ ಅಲ್ಲಿ ಮಣ್ಣಿನ ಮುದ್ದೆ ಮಾಡಿರ್ತಾಳೆ. ದೀರ್ಘ ಸುಮಂಗಲಿ ಭವ ಅನ್ನೋ ಮಾತನ್ನು ಕೇಳಿ ರಾಜ್ಕುಮಾರಿಗೆ ತುಂಬ ಆಶ್ಚರ್ಯವಾಗುತ್ತೆ. ಆಗ ಆ ದಂಪತಿಗಳಿಗೆ ರಾಜ್ಕುಮಾರಿ ಅವಳ ಗಂಡ ಸತ್ತೋಗಿರೋದ್ರ ಬಗ್ಗೆ ವಿವರಿಸಿ ಹೇಳ್ತಾಳೆ. ಆಗ ಆ ದಂಪತಿಗಳು, ರಾಜ್ಕುಮಾರ ಯಾವುದೇ ಕಾರಣಕ್ಕೂ ಸತ್ತಿಲ್ಲ, ಆತ ನಿದ್ದೆ ಮಾಡ್ತಿದ್ದಾನೆ, ಆತನ್ನ ಹೋಗಿ ನೀನು ಎಬ್ಬಿಸು ಅಂತ ಹೇಳ್ತಾರೆ. ರಾಜ್ಕುಮಾರನು ಸಹ ಆಗ ಆಶ್ಚರ್ಯವೇನೋ ಎಂಬಂತೆ ಕಣ್ಣು ತೆರೆದು ಎದ್ದು ಕೂತ್ಕೋತಾನೆ. ಆಗ ನಡೆದಂಥ ಎಲ್ಲ ಕಥೆನೂ ಸಹ ರಾಜ್ಕುಮಾರಿ ರಾಜ್ಕುಮಾರನಿಗೆ ವಿವರಿಸ್ತಾಳೆ. ಆಗ ಅವಳಿಗೆ ಅರಿವಾಗುತ್ತೆ, ಬಂದಂಥ ದಂಪತಿಗಳು ಶಿವ ಪಾರ್ವತಿಯರೇ ಅಂತ ಅವಳಿಗೆ ಮನವರಿಕೆ ಆಗುತ್ತೆ. ಅಷ್ಟೊತ್ತಿಗಾಗಲೇ ರಾಜ್ಕುಮಾರಿಗೆ ತನ್ನ ಪೂಜೆಯ ಪೂರ್ಣ ಫಲವಾಗಿ ರಾಜ್ಕುಮಾರನಿಗೆ ಜೀವ ಬಂದಿರೋವಂಥದ್ದು ಹಾಗೂ ಯುವ ದಂಪತಿಗಳ ರೂಪದಲ್ಲಿ ಸಾಕ್ಷಾತ್ ಶಿವ ಪಾರ್ವತಿಯರೇ ದರ್ಶನ ನೀಡಿರೋದು ಎಲ್ಲ ತುಂಬ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದಂಥ ರಾಜಭಟರಿಂದ ಮಹಾರಾಜನಿಗೆ ಇಲ್ಲಿ ನಡೆದಂಥ ಎಲ್ಲ ಕಥೆನೂ ಸಹ ವಜ್ರಬಾಹುಗೆ ತಿಳಿಯುತ್ತೆ. ಇದರಿಂದ ತುಂಬಾ ಖುಷಿ ಪಡ್ತಾನೆ ಮಹಾರಾಜ ವಜ್ರಬಾಹು. ಅಂದಿನಿಂದ ಈ ಜ್ಯೋತಿರ್ಭೀಮೇಶ್ವರ ವ್ರತ ಆಚರಣೆಗೆ ಬಂದಿರೋದು. ಈ ಪೂಜೆ ಮಾಡೋದ್ರಿಂದ ಶಿವ ಪಾರ್ವತಿಯರ ಹಾಗೆ ತಮ್ಮ ಸಂಬಂಧ ಗಟ್ಟಿಯಾಗಿರುತ್ತೆ ಅಂತ ನಂಬಿಕೆ. ಈ ಕತೆ ಅಥವಾ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.